ಹಾಯ್ ಸ್ನೇಹಿತರೆ, ನಮಸ್ಕಾರ. ಇವತ್ತು IPLನ 3 ಮ್ಯಾಚ್ ಆದಮೇಲೆ 4ನೇ ಮ್ಯಾಚ್ ಆಗ್ತಿದೆ. ಬಟ್ ಇವತ್ತು ನಿಜವಾದಂಥ ಮ್ಯಾಚ್, ಕನ್ನಡಿಗರು ನೋಡಲೇಬೇಕಾದಂಥ ಮ್ಯಾಚ್. ಯಾಕಂದರೆ ಇದು ಅಂತಿಂಥ ಮ್ಯಾಚ್ ಅಲ್ಲ. ಎಲ್ಲರೂ ಕೂಡ ಒಂದು ಟೀಮಿಗೆ ಸಪೋರ್ಟ್ ಮಾಡ್ತಾ ಇವತ್ತು ನಾವು ನೋಡ್ತೀವಿ ಮ್ಯಾಚ್ನ. ಯಾಕಂದರೆ ಇವತ್ತು KL Rahul ನಮ್ಮ ಕರ್ನಾಟಕ ಲಯನ್ ಆಡೋಕೆ ಬರ್ತಿದ್ದಾರೆ. ಇದು ಬರೀ ಒಂದು ಸಾಮಾನ್ಯ ಮ್ಯಾಚ್ ಅಂತ ಅಂದ್ಕೊಂಡಿದ್ರೆ ಓಕೆ, ಅನದರ್ IPL match ಅಲ್ಲ ಇದು. ಯಾವ ತಂಡ ನಿಮ್ಮನ್ನು ಅವಮಾನ ಮಾಡಿ ಬಿಡ್ತೋ ಅದಾದಮೇಲೆ ಮತ್ತೊಬ್ಬನ ಯಾರನ್ನೋ 27 ಕೋಟಿ ತಗೊಂಡು ಅದೇ ಟೀಮ್ ಮೇಲೆ ನೀವು ಆಡೋಕೆ ಹೋಗ್ತೀರಾ ಅಂತಂದರೆ ಹೇಗಿರುತ್ತೆ? ಡೆಲ್ಲಿ ಕ್ಯಾಪಿಟಲ್ಸ್ನಿಂದ KLR, ಹಾಗೆ ಇನ್ನೊಂದು ಕಡೆ ರಿಷಬ್ ಪಂತ್ 27 ಕೋಟಿಗೆ ಸೇಲ್ ಆದಂಥವ್ರು. ಇವತ್ತು KLRಗೆ ಹೇಗಿರುತ್ತೆ ಅಂತಂದರೆ ಮುಟ್ಟಿ ನೋಡ್ಕೊಳ್ಳೋ ಹಾಗೆ ಕೊಡುವಂಥ ಮ್ಯಾಚ್ ಇದು. ಸೊ ನಾವು ಅಂದ್ಕೊಂಡಿದ್ದೀವಿ KL Rahul ಇವತ್ತು ಆಡ್ತಿದ್ದಾರೆ ಅಂತ. ಯಾಕಂದರೆ ಏನೋ ಅವರ ಮಗುವಿನ ನಿರೀಕ್ಷೆಯಲ್ಲಿ ಆಡಲ್ಲ ಅನ್ನೋ ಪ್ರಶ್ನೆಗಳೆಲ್ಲ ಇತ್ತು. ಬಟ್ ಅದನ್ನು ಪಕ್ಕಕ್ಕಿಟ್ಟು ಮಾತಾಡೋದಾದರೆ ಒಂದು ವೇಳೆ KLR ಇದ್ದರೆ ಸಖತ್ತಾಗಿರುತ್ತೆ ಇವತ್ತಿನ ಮ್ಯಾಚ್. ಬನ್ನಿ, ಅದಕ್ಕೆ ಮುಂಚೆ ಹೇಗಿದೆ ಎರಡು team, playing 11, strongest 11, predicted 11 ಹೇಗಿದೆ, ಸಂಭಾವ್ಯ ಆಡುವಂತಹ 11 ವಿತ್ ಇಂಪ್ಯಾಕ್ಟ್ ಪ್ಲೇಯರ್ ನೋಡೋಣ. ಫಸ್ಟ್ ನಾವು ನೋಡೋದು LSG, ನಮ್ಮ ಗೋಯಂಕಾ ಸಾಹೇಬರ ಟೀಮ್. ಏನೋ ಸಿಕ್ಕಾಪಟ್ಟೆ ಹಣ ಹಾಕೆಲ್ಲ ಮಾಡಿರೋ ಟೀಮ್ ಇದೆಯಲ್ಲ. ಸೊ ಇದರಲ್ಲಿ ಯಾರು ಓಪನಿಂಗ್ ಬರ್ತಾರೆ ಅಂತಂದರೆ ಏಡನ್ ಮಾರ್ಕ್ರಮ್ ನಮ್ಮ KLR ಜಾಗಕ್ಕೆ, ಮಿಚೆಲ್ ಮಾರ್ಷ್ ಇಬ್ಬರು ಕೂಡ ಓಪನಿಂಗ್, ಎರಡು ಓಪನಿಂಗ್ ಪ್ಲೇಯರ್ ಕೂಡ ಫಾರಿನರ್ಸೇನೆ. ಒನ್ ಡೌನ್ ಬಂದು ಅವ್ರು ಭಾಳ ಕೋಟಿಗಟ್ಟಲೆ ಹಾಕಿ ತಗೊಂಡಿರುವಂಥ ಕ್ಯಾಪ್ಟನ್ ರಿಷಬ್ ಪಂತ್. ಅದಾದ್ಮೇಲೆ ಬರೋರು Nicholas Pooran. So over all top 4 ನೋಡಿದ್ರೆ T20ಗೆ ಹೇಳಿ ಮಾಡಿಸೋಂಥ ಪ್ಲೇಯರ್ಗಳು Markram, Marsh, Pant, Pooran. Middle order ಚೆನ್ನಾಗಿದೆ, ಡೇವಿಡ್ ಮಿಲ್ಲರ್ ಹಾಗೆ ಆಯುಷ್ ಬದೋನಿ. ಬದೋನಿ ಅಂತೂ ಲಾಸ್ಟ್ 2 ಸೀಸನಲ್ಲೂ ಕೂಡ ಸಖತ್ತಾಗಿ ಆಡಿದ್ದಾರೆ ಲಕ್ನೋ ಟೀಮ್ಗೆ. ಇನ್ನು 7 ಬಂದು ಅಬ್ದುಲ್ ಸಮದ್, ಅಪ್ಕಮಿಂಗ್ ಟ್ಯಾಲೆಂಟ್. RCBಯ ಶಹಬಾಜ್ ಅಹಮದ್ ಇದ್ದಾರೆ ಹಿಂದೆ ಆಡೋಂಥವ್ರು. ಸ್ಪಿನ್ ಅಟ್ಯಾಕ್ ಚೆನ್ನಾಗಿದೆ ರವಿ ಬಿಷ್ಣೋಯ್ ಇರೋದ್ರಿಂದ. ಜೊತೆಗೆ ಮಯಾಂಕ್ ಯಾದವ್, ಆವೇಶ್ ಖಾನ್, ಇದು ಪ್ರೆಡಿಕ್ಟೆಡ್. ಬಟ್ ಏನಂತಂದ್ರೆ ಇವರಿಬ್ಬರದು ಕೂಡ ಫಿಟ್ನೆಸ್ ಹೇಗಿದೆ ಅನ್ನೋದು ಇನ್ನೂ ಕೂಡ ಒಂದು ಕ್ಲಾರಿಟಿ ಇಲ್ಲ. ಇನ್ನು ಇಂಪ್ಯಾಕ್ಟ್ ಪ್ಲೇಯರ್ ಬಂದು ಶಾರ್ದುಲ್ ಠಾಕೂರ್ ಬಂದಿರೋದ್ರಿಂದ ಸೊ ಅವ್ರನ್ನ ಇಂಪ್ಯಾಕ್ಟ್ ಆಗಿ ಬಳಸ್ಬೋದು. ಹಂಗ್ರೇಕರ್ ಕೂಡ ಇದ್ದಾರೆ. ಸೊ ಇದು ಓವರ್ ಆಲ್ ಕಂಡುಬರ್ತಿರುವಂಥ ಒಂದು ಪ್ಲೇಯಿಂಗ್ 11. ಬಟ್ ಅಲ್ಲಿ Mayank Yadav, Avesh Khan fitness still clarity ಸಿಕ್ಕಿಲ್ಲ. ಇದು LSG team. Over all ನೋಡಿದ್ರೆ ಒಳ್ಳೆ ಪವರ್ ಹಿಟ್ಟಿಂಗ್ ಎಬಿಲಿಟಿ ಇದೆ, ಬೌಲಿಂಗ್ ಕೂಡ ಡೀಸೆಂಟ್ ಆಗಿದೆ. ತುಂಬ ಒಂದಷ್ಟು ಇಂಜುರಿ ಐತೆ ಬಿಟ್ಟರೆ, ಬಟ್ ಓಕೆ, ಒಂದು ಡೀಸೆಂಟ್ ಟೀಮ್ ಅಂತ ಅನಿಸ್ತಾ ಇದೆ. ಇನ್ನು ನಮ್ಮ KLR ಅವರ DC ಟೀಮಿಗೆ ಬರೋಣ. DC opening ಬರೋದು ಫ್ರೇಸರ್ ಮೆಕ್ಗುರ್ಕ್ ಅವ್ರ ಜೊತೆ ನಮ್ಮ KLR. ಹಾಗೆ ಒನ್ ಡೌನ್ ಬಂದು ಫಾಫ್ ಡುಪ್ಲೆಸಿ, ಒಳ್ಳೆ ಟಾಪ್ ಆರ್ಡರ್ ಇದು. ಟಾಪ್ 3 ಕೂಡ ಎಕ್ಸ್ಪ್ಲೋಸಿವ್ ಮೆಕ್ಗುರ್ಕ್ ಇದ್ದಾರೆ, ಕೂಲ್ ಅಂಡ್ ಕಂಪೋಸ್ಡ್ ಆಗಿರುವಂಥ KL Rahul ಜೊತೆಗೆ ಫಾಫ್ ಡುಪ್ಲೆಸಿ ಬಗ್ಗೆ ನಿಮ್ಗೇನು ಹೇಳಬೇಕಾಗಿಲ್ಲ. ಸೊ ಟಾಪ್ 3 ಹೀಗೆ ಕಾಣಿಸ್ತಾ ಇದೆ. ನೆಕ್ಸ್ಟ್ 3 ನೋಡಿದ್ರೆ ಅಭಿಷೇಕ್ ಬೋರಲ್ ಅದ್ಭುತವಾದಂಥ ಪ್ಲೇಯರ್, ದೇಸಿ ಪ್ಲೇಯರ್. ಟ್ರಿಸ್ಟನ್ ಸ್ಟಬ್ಸ್ ಅವರು ಕೂಡ ಅಪ್ಕಮಿಂಗ್ ಪ್ಲೇಯರ್, ಅಟ್ಯಾಕಿಂಗ್ ಪ್ಲೇಯರ್ ಅವರು. ಅಶುತೋಷ್ ಶರ್ಮಾ ನಿಮಗೆಲ್ಲ ಗೊತ್ತಿರೋ ಹಾಗೆ ಲಾಸ್ಟ್ ಟೈಮ್ ಪಂಜಾಬಲ್ಲಿ ಒಂದು ದೊಡ್ಡ ಸೆನ್ಸೇಷನ್ ಕ್ರಿಯೇಟ್ ಮಾಡಿದ್ರು. ಕ್ಯಾಪ್ಟನ್ ಬಂದು ಅಕ್ಷರ್ ಪಟೇಲ್, ನಂಬರ್ 7 ಬರ್ತಾರೆ ಅವರು. ಅವರು ಟಾಪ್ ಆರ್ಡರ್ ಬಂದರೂ ಬರ್ಬೋದು, ಯಾಕಂದರೆ T20 ಇಂಟರ್ನ್ಯಾಷನಲಲ್ಲಿ ಟ್ರೈ ಮಾಡಿರೋದ್ರಿಂದ ಇಂಡಿಯಾಕ್ಕೆ ಮೇಲ್ ಬಂದರೂ ಬರಬಹುದು.
ಇನ್ನು ಬೌಲಿಂಗ್ ಅಟ್ಯಾಕ್ ನೋಡೋಣ. ಮಿಚೆಲ್ ಸ್ಟಾರ್ಕ್ ಇದ್ದಾರೆ, ಮುಖೇಶ್ ಕುಮಾರ್, ನಟರಾಜನ್, ಮೂರು ಟಾಪ್ ಕ್ಲಾಸ್ ಬೌಲರ್ಸ್. ಅದರಲ್ಲಿ ಒಬ್ಬರು international class bowler Mitchell Starc. ಇದೇ ಇವರ ಶಕ್ತಿ. ಇನ್ನು ಸ್ಪಿನ್ ಅಟ್ಯಾಕ್ ಅಂತೂ ಹೇಳೋದೇ ಬೇಡ. ಕುಲ್ದೀಪ್ ಯಾದವ್ ಸದ್ಯ ಬೆಂಕಿ ಫಾರ್ಮಲ್ಲಿದ್ದಾರೆ. ಇಂಪ್ಯಾಕ್ಟ್ ಬೇಸ್ ಬಂದು ಸಮೀರ್ ರಿಜ್ವಿ ಹಾಗೆ ಮೋಹಿತ್ ಶರ್ಮಾ. ಸೊ ಮೋಹಿತ್ ಶರ್ಮಾ ಅವ್ರನ್ನ ಬೌಲಿಂಗ್ ಬೇಕಾದ ತರ್ಬೋದು, ಅಥವಾ ಹೆಚ್ಚಿನ ರನ್ ಬೇಕು ಅಂತಂದಾಗ ಸಮೀರ್ ರಿಜ್ವಿ ಅವ್ರನ್ನ ತರುವಂಥ ನಿರೀಕ್ಷೆ ಇದೆ. ಸೊ ಆಲ್ ಲಕ್ನೋ ಮತ್ತು ಡೆಲ್ಲಿ ಕಂಪೇರ್ ಮಾಡಿದ್ರೆ ಡೆಲ್ಲಿನೇ ಸ್ವಲ್ಪ ಬೆಟರ್ ಅನಿಸುತ್ತೆ. ಬಟ್ ನಮಗೆ ಇವತ್ತು ಬೇಕಾಗಿರೋದು KLR ಅವರ ಎಕ್ಸ್ಪ್ಲೋಸಿವ್ ಇನ್ನಿಂಗ್ಸ್. ವಿಕೆಟ್ ಕೀಪಿಂಗ್ ಕೂಡ ಅವರೇ ಮಾಡ್ತಾರೆ. ಸೊ ಕ್ಯಾಪ್ಟನ್ಶಿಪ್ ಬೇಡ ಅಂತ ಅವರು ಅಕ್ಸರಿ ಬಿಟ್ಕೊಟ್ಟಿರೋದು. ಫ್ರೀ ಮೈಂಡಲ್ಲಿ ಆಡ್ಬೋದು ಇವತ್ತು KL Rahul. ಏನು ಸೀಡ್ ತೀರ್ಸ್ಕೊಳ್ಬೇಕು ಗೋಯಂಕ, ಮಿಸ್ಟರ್ ಗೋಯಂಕ. ಇವತ್ತು ರಾಹುಲ್ ಚಚ್ಚಿದ್ರೆ ಒಂದೊಂದು ಶಾಟು ನಿಮಗೆ ಇರ್ತಿದೆ. ನಿಮ್ಮ ಪ್ರಕಾರ ಎರಡು ಸ್ಕ್ವಾಡಲ್ಲಿ ಯಾರು ಸ್ಟ್ರಾಂಗ್ ಇದ್ದಾರೆ? ಮಿಸ್ ಮಾಡದೆ ಕಮೆಂಟ್ ಮಾಡಿ. ನಮಸ್ಕಾರ.